Hi friends, welcome back to Manjula's lifestyle vlogs. ಇವತ್ತಿನ ರೆಸಿಪಿ ಹೋಳಿಗೆ. ಇದನ್ನು ಒಬ್ಬಟ್ಟು ಅಂತಲೂ ಕೂಡ ಕರೀತಾರೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇಲ್ಲೊಂದು ಅರ್ಧ ಕೆ ಜಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಜರಡಿ ಹಿಡಿದು. ಅದಕ್ಕೊಂದು ನಾಲ್ಕು ಸ್ಪೂನ್ ಆಗೋಷ್ಟು ಚಿರೋಟಿ ರವೆನ ಹಾಕ್ಕೊಳ್ಳೋದು, ಒಂದು ಕಾಲು ಸ್ಪೂನ್ ಆಗೋಷ್ಟು ಅರಿಶಿನ ಹಾಕ್ಕೊಳ್ಳೋದು. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು, ಅರಿಶಿನ, ಚಿರೋಟಿ ರವೆ, ಮೈದಾ ಎಲ್ಲ ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಈಗ ನಾವು ಇದನ್ನು ಕಲಿಸ್ಕೋಬೇಕು. ಅಂದರೆ ಒಬ್ಬಟ್ಟಿಗೆ ಹಿಟ್ಟು ರೆಡಿ ಮಾಡ್ಕೋಬೇಕು ಅಂತ ಹೇಳಿ ಆಯಿತಾ. ಈಗ ನೀರು ತಗೊಂಡು ಕಲಿಸ್ಕೊಳ್ಳೋಣ ಬನ್ನಿ. ನೋಡಿ ಫ್ರೆಂಡ್ಸ್, ನಾನು ಇಲ್ಲೊಂದು ಲೋಟದಲ್ಲಿ ಮೊದಲಿಗೆ ನೀರು ಫುಲ್ಲಾಗಿ ಉಯ್ದುಬಿಡಬೇಡಿ, ನೋಡ್ಕೊಂಡು ನೋಡಿಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ಬೇಕಾಗತ್ತೆ. ನೋಡಿ, ನಾನು ಇಲ್ಲಿ ನೀರು ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ಯಾವ ಅದಕ್ಕೆ ಅಂತ ನಾನಿಲ್ಲಿ ತೋರಿಸ್ತೀನಿ. ಆ ಥರ ನೀವು ಹಿಟ್ಟನ್ನು ಕಲಿಸ್ಕೊಳ್ಬೇಕಾಗತ್ತೆ. ಈಗ ನೋಡಿ ಫ್ರೆಂಡ್ಸ್, ನಾನು ನೀರು ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ಈ ಹದಕ್ಕೆ ನಾನಿಲ್ಲಿ ಹಿಟ್ಟನ್ನು ಕಲಿಸ್ಕೊಂಡಿರೋಂಥದ್ದು. ಹಿಟ್ಟು ನಾವು ಈ ಥರ ಮೇಲೆತ್ತಿದ್ರೆ ಹೇಗೆ ಬರಬೇಕು. ಇವಾಗ ಅದು ಈಗಷ್ಟೇ ಕಲಿಸಿದ್ದೀನಲ್ವ, ಹಾಗಾಗಿ ಹೀಗಿದೆ. ಸ್ವಲ್ಪ ನೆಂದ ಮೇಲೆ ಅದು ಈಸಿಯಾಗಿ ರಬ್ಬರ್ ಥರ ಬರುತ್ತೆ. ಈಗ ಎಣ್ಣೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ನಾದಿ ಇಟ್ಬಿಡಬೇಕು. ಇದು ನೆನಿಬೇಕು ಚೆನ್ನಾಗಿ. ಅಷ್ಟರಲ್ಲಿ ನಾವು ಬೇಳೆನ ಬೇಯಿಸ್ಕೊಳ್ಳೋಣ. ಈಗ ನೋಡಿ, ನಾನೊಂದು ಪಾತ್ರೆಗೆ ನೀರು ಇದು ಕಾಯಲಿಕ್ಕಿಟ್ಟಿದ್ದೆ. ಮತ್ತು ಬೇಳೆ ಸಹ ನಾನಿಲ್ಲಿ ಒಂದು ಹಾಫ್ ಕೆ ಜಿಗಿಂತ ಸ್ವಲ್ಪ ಕಡಿಮೆ ನಾನು ಲೋಟದಲ್ಲಿ ಅಳತೆ ತೊಗೊಂಡಿದ್ದೆ. ನೀವು ಇದನ್ನು ಹಾಫ್ ಕೆ ಜಿ ತೊಗೊಳ್ಳಿ ಬೇಳೆನ, ಆಯಿತಾ. ಅದನ್ನು ತೊಳೆದ್ಬಿಟ್ಟು ಬೇಯಲಿಕ್ಕೆ ಹಾಕ್ಕೊಳ್ಳೋವಂಥದ್ದು. ನೋಡಿ ಫ್ರೆಂಡ್ಸ್, ನಾನು ಕುಕ್ಕರಲ್ಲಿ ಕೂಗ್ಸಿಲ್ಲ ಬೇಳೆ, ಓಪನ್ ಪಾತ್ರೆಯಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ಬೇಳೆನ ಹಾಕ್ಕೊಂಡ್ನಲ್ವ, ಅದು ಚೆನ್ನಾಗಿ ಬೆಂದಿದೆ. ನೀವು ನೋಡ್ಬೋದು, ಬೇಳೆನ ನಾವು ಈ ಥರ ಸ್ಮ್ಯಾಶ್ ಮಾಡಿದ್ರೆ ಅದು ಕಟ್ಟಾಗಬೇಕು, ಸ್ಮ್ಯಾಶ್ ಆಗಬೇಕು, ಅಲ್ಲಿವರೆಗೂ ಬೇಯಿಸ್ಕೊಂಡಿದ್ದೀನಿ. ಇವಾಗ ನಿಮ್ಗೆ ತೋರಿಸ್ತಿದ್ದೀನಿ ಕೂಡ ನೋಡಿ. ಮತ್ತು ಇಲ್ಲಿ ಅದನ್ನು ಬೆಂದಾದಮೇಲೆ ನೀರನ್ನೆಲ್ಲ ಬಸ್ದಿಟ್ಕೊಂಡು ಸ್ವಲ್ಪ ಬೇಳೆನ ಎತ್ತಿ ಒಬ್ಬಟ್ಟು ಸಾರಿಗೆ ಅಂತ ಇಟ್ಕೊಂಡು ಒಂದು ಅರ್ಧ ಕೆ ಜಿ ಬೆಲ್ಲನ ನಾನಿಲ್ಲಿ ಆ ಬೇಳೆಗೆ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದು ನಂದು ಆರ್ಗಾನಿಕ್ ಬೆಲ್ಲ ಆಗಿರೋದ್ರಿಂದ ನಾನು ಹಾಗೆ ಜಜ್ಜಿಬಿಟ್ಟು ಡೈರೆಕ್ಟಾಗಿ ಬೇಳೆಗೆ ಸೇರಿಸ್ಕೊತಾ ಇದ್ದೀನಿ. ಇದು ನೀವು ಕ್ಲೀನ್ಡಿಲ್ಲ, ಅಚ್ಚು ಬೆಲ್ಲ, ಗುಂಡು ಬೆಲ್ಲ ಅಂತಂದರೆ ನೀವು ಅದನ್ನು ಪಾಕ ತೆಗೆದ್ಬಿಟ್ಟು ಇದಕ್ಕೆ ಹಾಕ್ಕೊಂಡು ಪಾಕ ತೆಗೆದ್ಬಿಟ್ಟು ಫಿಲ್ಟ್ರ್ ಮಾಡಿ ಹಾಕ್ಕೋಬೋದು. ಇದು ಕ್ಲೀನ್ಡ್ ಆಗಿರೋದ್ರಿಂದ ನಾನು ಹಾಗೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಈಗ ನೋಡಿ, ಅದು ಹಾಕಿದಾಗ ಬೇಳೆಗೆ ಅದು ನೀರು ಬಿಟ್ಕೊಳ್ತಾ ಇದೆ, ಅಂದರೆ ಬೆಲ್ಲದ್ದು ಬೆಲ್ಲ ಕರಗ್ತಿದೆ ಅಂತ ಹೇಳಿ. ಈಗ ನಾನು ಇದಕ್ಕೆ ಒಂದು ಕಾಯಿನ ಹೊಡೆದು ತುರಿದು ಇಟ್ಕೊಂಡಿದ್ದೆ ಫ್ರೆಂಡ್ಸ್, ಅದನ್ನು ಸಹ ನಾವು ಇದಕ್ಕೆ ಹಾಕಬೇಕಾಗತ್ತೆ. ನಾನು ಅದನ್ನು ತುರ್ಕೊಂಡು ಬರ್ತೀನಿ, ನೋಡಬಹುದು. ಈಗ ನೋಡಿ, ಒಂದು ತೆಂಗಿನಕಾಯಿನ ತುರಿದ್ಬಿಟ್ಟು ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸಹ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೆಲ್ಲದ ನೀರು ಎಲ್ಲ ಬಿಟ್ಟು ಬೆಲ್ಲ ಬೆಲ್ಲ ಬೇಳೆ ತೆಂಗಿನಕಾಯಿ ಎಲ್ಲ ಗಟ್ಟಿಯಾಗಬೇಕು, ಅಂದರೆ ಒಂದು ಹೂರಣ ಹದಕ್ಕೆ ಬರಬೇಕು. ಅಲ್ಲಿವರೆಗೂ ನಾವು ಇದನ್ನು ಸ್ಟವ್ ಮೇಲೇ ಸಿಮ್ಮಾಗಿ ಇಡಬೇಕಾಗತ್ತೆ. ಮತ್ತು ಮತ್ತೆ ಮತ್ತೆ ಕೈ ಆಡಿಸ್ತಾನೆ ಇರಬೇಕು. ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಇದು. ಕೆಲವರೆಲ್ಲ ಏನು ಮಾಡ್ತಾರೆ, ನಾನು ಆಗಲೇ ಹೇಳ್ದಂಗೆ ಬೇಳೆ ಬಸಿದ್ವಲ್ಲ ಹಾಗೆ ಡೈರೆಕ್ಟಾಗಿ ಮಿಕ್ಸಿಗೆ ಬೇಳೆನ ಬಸ್ದಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ತಾರೆ. ಮತ್ತು ಬೆಲ್ಲ ಅದನ್ನು ಅದಕ್ಕೆ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋತಾರೆ. ಬಟ್ ಈ ಥರ ಮಾಡಿದ್ರೆ ಒಂದು ಎರಡು ಮೂರು ದಿವಸ ಇಟ್ಟರೂ ಇದೇನು ಕೆಡೋದಿಲ್ಲ. ಹಾಗಾಗಿ ಫ್ರೆಂಡ್ಸ್, ಈಗ ನೋಡಿ ಎಷ್ಟು ತೆಳುವಿತ್ತು, ಈಗ ಎಷ್ಟು ಗಟ್ಟಿಯಾಗಿದೆ. ಮತ್ತು ನಮ್ಮ ಪಾಕನೂ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಲ್ವಾ. ಈ ಥರ ನಾವು ಬೇಯಿಸ್ಕೊಂಡು ಈಗ ಇದನ್ನು ನೋಡ್ತಾಯಿದ್ದೀನಿ, ಹದ ಇದು ಕರೆಕ್ಟಾಗಿದೆ, ಗಟ್ಟಿಯಾಗಿದೆ. ಇವಾಗ ನಾವು ಇದನ್ನು ಆರಲಿಕ್ಕೆ ಇಟ್ಬಿಟ್ಟು ರುಬ್ಕೊಂಡು ಇಟ್ಕೊಂಡು ಇದಕ್ಕೆ ಏಲಕ್ಕಿ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಹೂರಣ ರೆಡಿ ಆಗುತ್ತೆ. ಆಯಿತಾ? ಹೂರಣ ರೆಡಿ ಆದಮೇಲೆ ನಾವೀಗ ಕಲಸಿದ್ದ ಹಿಟ್ಟನ್ನು ಒಂದು ನಿಂಬೆ ಗಾತ್ರಗಿನ್ನ ಕಡಿಮೆ ಅಷ್ಟು ಎತ್ಕೊಂಡು ತಟ್ಕೊಳ್ಳೋದು ಫ್ರೆಂಡ್ಸ್. ಅಂದರೆ ಒಂದು ಕವರ್ ಮೇಲೆ ಎಣ್ಣೆ ಸ್ವಲ್ಪ ಸವರ್ಕೊಂಡು ಇದನ್ನು ತಟ್ಕೊಳ್ಳೋದು ಈ ಥರ. ಅಂದರೆ ಲೈಕ್ ಸ್ವಲ್ಪ ಪೂರಿ ಲಟ್ಟಿಸ್ಕೋತೀವಲ್ಲ ಆ ಥರ ಕೈಯಲ್ಲೇ ಕೊಂಡು ಈಗ ಇದಕ್ಕೆ ಹೂರಣ ನೋಡಿ ಈ ಥರ ಒಂದು ಲಡ್ಡುಗಿಂತ ಜಾಸ್ತಿ ಅಷ್ಟು, ಅಂದರೆ ಹಿಟ್ಟಿಗಿನ್ನ ಹಿಟ್ಟು ಕಡಿಮೆ ತಗೋಬೇಕು, ಹೂರಣ ಜಾಸ್ತಿ ತಗೊಳ್ಬೇಕು ಆ ಥರ. ಅದನ್ನು ಲಟ್ಟಿಸಿದ್ವಲ್ಲ, ಅಂದರೆ ತಟ್ಟಿದ್ವಲ್ಲ, ಅದ್ರ ಮೇಲೆ ಹೂರಣ ಹಾಕಿ ಫುಲ್ಲು ರೌಂಡಲ್ಲಿ ಏನಿದೆ ಅದನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಇದನ್ನು ಕವರ್ ಮಾಡ್ಕೋಬೇಕು. ಚೆನ್ನಾಗಿ ಕವರ್ ಆದಮೇಲೆ ಎಣ್ಣೆ ಹಾಕ್ಕೊಂಡು ಈ ಥರ ರೌಂಡಾಗಿ ತಟ್ಕೋಬೇಕು. ಇಲ್ಲಿ ನಾವು ಸ್ವಲ್ಪ ತಟ್ಟಾದಮೇಲೆ ಇನ್ನೊಂದು ಕವರ್ ಇಟ್ಟು ಅದ್ರ ಮೇಲೆ ನಾವು ಈ ಥರ ಪ್ರೆಸ್ ಮಾಡ್ತಾ ಹೋಗ್ತಾ ಇದ್ದರೆ ಅದು ಚೆನ್ನಾಗಿ ಇದಾಗುತ್ತೆ, ಏನಾಗುತ್ತೆ, ರೌಂಡ್ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಈ ಥರ ಚೆನ್ನಾಗಿ ಇನ್ನೊಂದು ಕವರ್ ಮೇಲೆ ಮಾಡಿದ್ರೆ ನಾವು ಪ್ರೆಷರ್ ಹಾಕಿ ತಟ್ಟೋಷ್ಟೆಲ್ಲ ಈಸಿಯಾಗಿ ಆಗಿಬಿಡುತ್ತೆ ಇದು. ಈ ಥರ ಒಂದು ಮೆಥಡಲ್ಲೂ ನಾವು ಇದನ್ನು ತಟ್ಕೋಬೋದು. ಇಲ್ಲ ಅಂದರೆ ನಿಮಗೆ ಈ ಥರ ಕವರ್ ಮೇಲೆ ತಟ್ಟೋಕ್ಕೆ ಬರಲ್ಲ, ಎಳೆಯೋಕ್ಕೆ ಬರಲ್ಲ ಅಂದರೆ ನೀವು ಹಾಗೇನೂ ತಟ್ಕೋಬೋದು. ಕೆಲವರು ಲಟಣಿಗೆಯಲ್ಲೂ ಲಟ್ಟಿಸ್ಕೋತಾರೆ. ನಿಮ್ಮ ಅನುಕೂಲಕ್ಕೆ ಹೆಂಗಾಗುತ್ತೋ ಆ ಥರ ನೀವು ಲಟ್ಟಿಸ್ಕೊಳ್ಳೋವಂಥದ್ದು ಫ್ರೆಂಡ್ಸ್. ಇದೀಗ ತಟ್ಟಿದಾಗಿದೆ. ಈಗ ಸ್ಟವ್ ಮೇಲೆ ತವ ಇಟ್ಟು ಅದು ಬಿಸಿ ಆದಮೇಲೆ ಅದಕ್ಕೆ ಆಯಿಲ್ ಹಾಕಿ ಸ್ಪ್ರೆಡ್ ಮಾಡಿಕೊಂಡು ಈ ತಟ್ಟಿರೋ ಅಂಥ ಹೋಳಿಗೆನ ಇದ್ರ ಮೇಲೆ ಹಾಕ್ಕೊಳ್ಳೋವಂಥದ್ದು. ಇದನ್ನು ಹಾಕ್ಕೊಂಡು ಈಗ ನಾವು ಬೇಯಿಸಬೇಕು. ಅದರ ಮೇಲೆ ನಾನು ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಂಡಿದ್ದೆ ಅಲ್ವಾ ಸ್ಪ್ರೆಡ್ ಮಾಡೋಕ್ಕೆ. ಹೋಳಿಗೆ ಹಾಕಿದ್ಮೇಲೆ ಹೋಳಿಗೆ ಸುತ್ತೂರು ಒಂದು ಸ್ಪೂನ್ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಬೇಯಿಸ್ಕೊಳ್ಬೇಕು. ನೋಡಿ, ನಾನು ಎಣ್ಣೆ ಸಹ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ನಾವು ಬೇಯಿಸ್ಕೊಳ್ಳೋಣ ಆಯಿತಾ. ಒಂದು ಸೈಡು ಬೇಯ್ತಾ ಇದೆ ಫ್ರೆಂಡ್ಸ್. ಇಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಕಮೆಂಟು ಲೈಕು ಕೊಡೋದನ್ನು ಮರಿಬೇಡಿ. ಆದಷ್ಟು ನನ್ನ ವೀಡಿಯೋಸ್ನೆಲ್ಲ ಶೇರ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋವಾಗ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸೊ that ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ, ನೋಡಿ ಫ್ರೆಂಡ್ಸ್, ಒಂದು ಕಡೆ ನಾನು ಅದು ಬೆಂದಿದೆ. ಹಾಗಾಗಿ ಇದನ್ನು ನಾವು ಈ ಥರ ಮುಗುಚ್ಕೋಬೇಕು, ಅಂದರೆ ಉಲ್ಟ ಹಾಕ್ಕೋಬೇಕು. ಅದು ಆ ಕಡೆಯೂ ಅದು ಬೇಯಬೇಕು. ಇದನ್ನು ಸ್ವಲ್ಪ ಚೆನ್ನಾಗಿ ನಾವು ಬೇಯಿಸ್ಕೋಬೇಕಾಗತ್ತೆ. ಯಾರೆಲ್ಲ ಈ obbattu ಮಾಡಲಿಕ್ಕೆ ಗೊತ್ತಿಲ್ಲ ಅವರು ನೋಡಿ ಫ್ರೆಂಡ್ಸ್, ಇಷ್ಟೇ ಈಸಿಯಾಗಿ ಮಾಡ್ಕೋಬೋದು. ಏನಂದರೆ ಸ್ವಲ್ಪ ಪ್ರೊಸೀಜರು ಲಾಂಗ್ ಇರುತ್ತೆ ಅಷ್ಟೇ, ಅದು ಬಿಟ್ಟರೆ ನಾವು ಈಸಿಯಾಗೆ ಮಾಡ್ಕೋಬೋದು. ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ ಕಮೆಂಟಲ್ಲಿ ಹೇಳೋದನ್ನು ಮರಿಬೇಡಿ. ನೀವು ಕಮೆಂಟು ಲೈಟು ಲೈಕು ಹಾಕೋದ್ರಿಂದ ನಮಗೆ ನೆಕ್ಸ್ಟ್ ಒಂದು ವೀಡಿಯೋ ಮಾಡೋಕ್ಕೆ ಇನ್ಸ್ಪಿರೇಷನ್ ಸಿಗುತ್ತೆ. ಹಾಗಾಗಿ ನಿಮ್ಮನ್ನು ಕೇಳ್ತಿರೋದು. ನೋಡಿ ಫ್ರೆಂಡ್ಸ್, ಈಗ ನಾನು ಎರಡು ಕಡೆಯೂ ಬೇಯಿಸ್ಕೊಂಡಿದ್ದಾಗಿದೆ. ಈ ಥರ ನಾವು ಸುತ್ತಲೂ ಬೇಯಿಸ್ಕೋಬೇಕು. ಈಗ ನೀವು ನೋಡ್ಬೋದು ಅದು ಉಬ್ಬೋತಾ ಇದೆ, ನಿಮ್ಗೆ ಕಾಣಿಸ್ತಿದೆಯಾ? ಈಗ ಇದಿನ್ನೊಂದು ಸ್ವಲ್ಪ ಈ ಸೈಡ್ ಬೇಯಬೇಕು, ಹಾಗಾಗಿ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ತುಂಬ ಸೀಸ್ಬೇಡಿ ಫ್ರೆಂಡ್ಸ್, ಸೀದೋಗ್ಬಿಟ್ರೆ ಟೇಸ್ಟ್ ಕೂಡ ವೇರಿಯೇಷನ್ ಆಗುತ್ತೆ. ಹಾಗಾಗಿ ನಾವು ಸ್ವಲ್ಪ ಹದದಲ್ಲಿ ನೋಡಿಕೊಂಡು ಬೇಯಿಸ್ಕೋಬೇಕಾಗತ್ತೆ. ಈಗ ಇದು ಬೆಂದಿದೆ ಕೂಡ. ಈಗ ಇದನ್ನು ಸರ್ವಿಂಗ್ ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಮತ್ತೊಂದು ನಿಮಗೆ ನಾನು ತಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ಆಗಲೇ ನಾನು ಒಂದು ಕವರ್ ಮೇಲೆ ಕ ಇನ್ನೊಂದು ಕವರ್ ಇಟ್ಟು ಅಂದರೆ ಎಳೆಯೋದನ್ನು ತೋರಿಸಿದೆ ಒಬ್ಬಟ್ಟನ್ನು. ಈಗ ನೀವು ನೋಡಬಹುದು ನಾನು ತಟ್ಟೋದು ಹೇಗೆ ಅಂತಲೂ ನಿಮಗೆ ತೋರಿಸ್ತಾ ಇದ್ದೀನಿ. ಸೇಮ್ ಪ್ರೊಸೀಜರು, ಒಂದು ನಿಂಬೆ ಗಾತ್ರದ್ದು ಹಿಟ್ಟು ತಗೋಬೇಕು. ಅದು ಸ್ವಲ್ಪ ಪೂರಿ ಥರ ತಟ್ಟಾದಮೇಲೆ ನಮ್ಮ ಒಂದು ಅದಕ್ಕೆ ಹೂರಣ ಇನ್ನೂ ಸ್ವಲ್ಪ ದೊಡ್ಡದು ತೊಗೊಂಡು ಅದರ ಮಧ್ಯಕ್ಕೆ ಎಲ್ಲ ಕಡೆ ಕವರ್ ಮಾಡ್ತಾ ಈ ಥರ ತಟ್ಟಂಥದ್ದು. ಇದನ್ನು ನಾನು ಹಾಗೆ ಕೈಯಲ್ಲೇ ತಟ್ಟುತ್ತಾ ಇದ್ದೀನಿ ನೋಡಿ. ಯಾವುದೇ ರೀತಿ ಇನ್ನೊಂದು ಕವರ್ ಇಟ್ಕೊಂಡು ಎಳೆಯೋದು ಲಟಣಿಗೆ ಆಗಲಿ ಮಾಡಲಿಲ್ಲ, ಜಸ್ಟ್ ಹಾಗೆ ತಟ್ಟಿಬಿಟ್ಟು ನಿಮಗೆ ತೋರಿಸ್ತಾ ಇರೋದು. ಮತ್ತು ಈಗ ತವದ ಮೇಲೆ ಹಾಕಿದ್ದೀನಿ. ತವದ ಮೇಲೆ ಹಾಕಿದ್ಮೇಲೆ ಈ ಥರ ಸ್ವಲ್ಪ ಎಣ್ಣೆ ಸಹ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡಾದಮೇಲೆ ಇದು ಒಂದು ಸೈಡ್ ಈಗ ಬೇಯಬೇಕು. ನೋಡಿ ಫ್ರೆಂಡ್ಸ್, ಈಗ ಅದು ಬೇಯ್ತಾ ಇದೆ. ಈಗ ನಾನು ಸೈಡಿಂದ ಹಿಂಗೆ ಎತ್ಕೊಂಡು ಇದನ್ನು ಉಲ್ಟಾ ಹಾಕ್ಕೊಳ್ಳೋಣ. ಯಾಕಂದರೆ ಒಂದು ಸೈಡ್ ಬೆಂದಿದೆಯಲ್ವಾ, ಇನ್ನೊಂದು ಸೈಡ್ ಬೇಯಲಿ ಅಂತ ಹಾಕಿದ್ದೀನಿ. ಈಗ ನೀವು ನೋಡ್ಬೋದು, ನೋಡಿ ಪೂರಿ ಥರ ಉಬ್ತಾ ಇದೆ ಒಬ್ಬಟ್ಟು. ಅಂದರೆ ನಮ್ಮ ಒಂದು ಹಿಟ್ಟು ಮತ್ತು ಹೂರಣ ಎಲ್ಲ ಹದದಲ್ಲಿ ಇದೆ. ಹಾಗಾಗಿ ಇದು ಒಬ್ಬಟ್ಟು ಚೆನ್ನಾಗಿ ಬಂದಿದೆ ಅಂತ ಈಗ ಎರಡು ಸರಿ ಬೇಯಿಸ್ಕೊಂಡಿದ್ದಾದಮೇಲೆ ಈಗ ನಾವು ಇದನ್ನು ಸರ್ವಿಂಗ್ ಪ್ಲೇಟ್ಗೆ ಹಾಕಿ ಸರ್ವ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಷ್ಟೇ ಈಸಿಯಾಗಿ ನಾವು ಒಬ್ಬಟ್ಟನ್ನು ಅಂದರೆ ಹೋಳಿಗೆನ ಮಾಡ್ಕೋಬೋದು. ಇಷ್ಟೊತ್ತು ಪೇಷನ್ಸಾಗಿ ನನ್ನ ವಿಡಿಯೋ ನೋಡಿದ್ದಕ್ಕೆ thank you.